Hi guys, welcome and welcome back to Thoughts of Anu channel. ಇವತ್ತಷ್ಟೇ ನಾನು ರಾಯರ ಭಕ್ತೆ, ಸೊ ರಾಯರನ್ನ ಪೂಜೆ ಮಾಡ್ತೀನಿ. ಥರ್ಸ್ಡೇ ಅಂತೂ ಯಾವತ್ತು ಮಿಸ್ ಮಾಡಿದ್ರು ಥರ್ಸ್ಡೇ ಮಿಸ್ ಮಾಡಲ್ಲ. Because ನಾನು ಏನು ಬೇಡ ಅಂತ ಬಿಟ್ಟಾಗ ನನ್ನ ನಿನಗೆಲ್ಲ ಇದೆ, ನೀನು ಎಲ್ಲದನ್ನು ಸಾಧಿಸ್ಬೇಕಂತ ನನಗೆ ಸೂಚನೆ ಕೊಟ್ಟಿದ್ದು ರಾಯರು. ನಾನು ತುಂಬ ಫಿಟ್ಟಾಗಿದ್ದು ಕೂಡ ರಾಯರಿಂದಾನೇ. ಮೆಂಟಲಿ ಡಿಸ್ಟರ್ಬ್ ಆಗಿಬಿಟ್ಟು ಏನು ಬೇಡ ಯಾರೂ ಬೇಡ ಅನ್ನೋ ಸ್ಟೇಜಿಗೆ ಹೋಗ್ಬಿಟ್ಟಿದ್ದೆ. ಆವಾಗ ನನಗೆ ರಾಯರೇ ರಾಯರ ಹತ್ರ ಕರೆಸ್ಕೊಂಡ್ರು ಅಂತ ಹೇಳಿದರು ಸಾಕಾಗಲ್ಲ, ಅವ್ರು ನನಗೆ ದಾರಿ ತೋರಿಸಿದ್ರು. ಯಾವಾಗಲೂ ಒಂದೇ ನಂಬಿಕೆ, ರಾಯರಿದ್ದಾರೆ ನನ್ನ ಜೊತೆ ಅನ್ನೋದಷ್ಟೇ ನಂಬಿಕೆ. ಡೈಲಿ ನಾನು ರಾಯರ ಮುಂದೆ ನಿಂತ್ಕೊಂಡು ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮಾಯ ತಾಯ ಚ ಗಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಡೈಲಿ ನೀವು ಎಲ್ಲಿ ಯಾವುದೇ ಕಷ್ಟದಲ್ಲಿದ್ದರೂ ಇದನ್ನು ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಸಲ್ಟ್ ನೋಡೇ ನೋಡ್ತೀರಾ. ತುಂಬ ಕಷ್ಟ ಅನ್ನೋರು ನೀವು ಮನೇಲಿ ತುಪ್ಪ ದೀಪ ಹಚ್ಬಿಟ್ಟು ಬ್ಲೆಸ್ಸಿಂಗ್ಸ್ ತೊಗೊಂಡ್ರು ತುಂಬ ಚೆನ್ನಾಗಿರುತ್ತೆ ಲೈಫ್.
ಜನ ಚೆನ್ನಾಗಿ ಬದುಕಿದ್ರು ಅಂತಾರೆ, ಕೆಟ್ಟರು ಅಂತಾರೆ. ಜನ ಏನೋ ಅಂತಾರೆ ಅಂತ ಹೆದ್ರಿ.
ನಾನಿವತ್ತು ಡಿನ್ನರ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಶಾವಿಗೆ ಉಪ್ಪಿಟ್ಟು ಅಂದರೆ ಫೇವ್ರೆಟ್ ಒಂಥರ.
Oh.
ಮನೆಯಲ್ಲಿ ಇರಬೇಕಾದ್ರೆ ನಮ್ಮಮ್ಮ ಉಪ್ಪಿಟ್ಟು ಮಾಡಿದಾಗ ನಾನು ತುಂಬ ಜಗಳ ಮಾಡ್ತಾ ಇದ್ದೆ. ಯಾಕೆ ಉಪ್ಪಿಟ್ಟು ಮಾಡಿದ್ಯಾ, ನಂಗೆ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ ತಾನೆ, ಯಾಕೆ ಉಪ್ಪಿಟ್ಟು ಮಾಡಿದೆ ಅಂತ ತುಂಬ ಜಗಳ ಮಾಡ್ತಿದ್ದೆ. ಮತ್ತು ಅದಕ್ಕೆ ನನಗೆ ಉಪ್ಪಿಟ್ಟು ಮಾಡಿದ್ರೆ ಸಾಕು, ನನಗೆ ಮೊಸರು ಬೇಕು, ನಾನು ಮೊಸರಿಲ್ಲದೆ ತಿನ್ನಲ್ಲ ಅಂತ ಗೊತ್ತಿಲ್ವಾ ನಿನಗೆ, ಹಾಗೆ ಹಿಂಗೆ ತುಂಬ ರೂಢಾಗಿ ಮಾತಾಡ್ತಿದ್ದೆ. ಬಟ್ ಸಿಚುಯೇಷನ್ಸ್ ನಮ್ಮನ್ನೇ ಮಾಡ್ಕೊಂಡು ತಿನ್ನೋಕೆ ಮಾಡಿದಾಗ ಗೊತ್ತಾಗುತ್ತೆ ಅಮ್ಮನ ಬೆಲೆ ಎಷ್ಟು ಅಂತ. ಸೀರಿಯಸ್ಲಿ ತುಂಬ ಹರ್ಟ್ ಆಗುತ್ತೆ. ಅಷ್ಟು ಹರ್ಟ್ ಮಾಡ್ತಿದ್ದೆ ನಾನು. ಅಪ್ಪ, ಅದು ಒಬ್ಬೊಬ್ಬರೇ ಇದ್ದಾಗ ಮಾತ್ರ ಎಲ್ಲರ ಬೆಲೆ ಗೊತ್ತಾಗೋದು ಅಂತಾರಲ್ಲ, ನಿಜ. ರಿಯಲೈಸೇಷನ್ ಯಾವಾಗ ಆಗಬೇಕು ಅವಾಗೇ ಆಗೋದು, ಎಲ್ಲ ಟೈಮಲ್ಲಿ ಆಗಲ್ಲ. ಬಟ್ ಸಿಚುಯೇಷನ್ ತುಂಬ ಹಾರ್ಡ್ ಆಗಿರುತ್ತೆ, ನಾವು ಅದನ್ನು ಫೇಸ್ ಮಾಡೋದನ್ನು ಕಲಿಬೇಕು ಲೈಫಲ್ಲಿ ಅನ್ನೋದೇ ನನ್ನ ಥಾಟ್ಸ್.
ನಿನ್ ಬಾಯ್ ಫ್ರೆಂಡ್ ಇಲ್ವಾ?
ಇಲ್ಲ.
ಯಾಕೆ ಯಾಕಿಲ್ಲ?
ಯಾಕೆ ಅಂದ್ರೆ ಏನ್ ಹೇಳೋದು, ಮನ್ಸಿಗ್ ಹಿಡಿಸ್ಬೇಕಲ್ವಾ?